ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಬಸವನಗರ ಗೆಳೆಯರ ಬಳಗ ದಿಂಡವಾರ ಅವರ ಮೂಲಕ ಬಸವನ ಬಾಗೇವಾಡಿ ಲೋಕೋಪಯೋಗಿ ಇಲಾಖೆಯವರಿಗೆ ಮಾಧ್ಯಮದ ಮೂಲಕ ಎಚ್ಚರಿಕೆ. ದಿಂಡವಾರ ಗ್ರಾಮದಿಂದ ಹೂವಿನ ಹಿಪ್ಪರಗಿಗೆ ತೆರಳುವ ರಾಜ್ಯ ಹೆದ್ದಾರಿಯಲ್ಲಿ 4 ದಿನದಿಂದ ಬಿಡದೆ ಸುರಿದ ಸಾಕಷ್ಟು ಮಳೆಗೆ ನೀರು ಹರಿದು ನೀರು ರಸ್ತೆಯಿಂದ ಪಾಸಾಗುವ ಬ್ರಿಡ್ಜ್ ಗುಂಡಿ ಬಿದ್ದಿರುವುದು ಅಪಾಯಕಾರಿಯಾಗಿದೆ. ದಿಂಡವಾರ ಗ್ರಾಮದ ಸಮೀಪದ ರಸ್ತೆ ಇದು. ಶೀಘ್ರದಲ್ಲಿ ಲೋಕೋಪಯೋಗಿ ಅಧಿಕಾರಿಗಳು ಈ ರಸ್ತೆಯನ್ನ ಸರಿಪಡಿಸಬೇಕು ಅಂತ ದಿಂಡವಾರ ಗ್ರಾಮದ ಸಾರ್ವಜನಿಕರು ವಿನಂತಿಸಿಕೊಳ್ತಿದ್ದಾರೆ. ವರದಿ ಸಿದ್ದು ಮಣ್ಣೂರ, ನ್ಯೂಸ್ 26 ಕನ್ನಡ, ಬಸವನ ಬಾಗೇವಾಡಿ. ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.